ಇಪ್ಪತ್ಮೂರಲ್ಲಿ ಕೊಟ್ಟಿದ್ದೀವಿ, ಇಪ್ಪತ್ತ ಏಳು ಕೊಡ್ತೀವಿ ಅನ್ನೋದು ಇದು ಎಷ್ಟು ಮಟ್ಟಿಗೆ ಸರಿ? ಬಿಜೆಪಿ ಸರ್ಕಾರ ಬಿಟ್ಟೋಗಿರೋದ್ರಿ, ಈಗ ನಾವ್ ಹೆಂಗ್ರಿ ಕೊಡೋದು ಅಂತಂದ್ರೆ, ಈಗ ಅವ್ರು ಬಿಟ್ಟೋಗಿರೋ ಜಾಗದಲ್ಲಿ ನೀವು ಕೂತಿದ್ದೀರೋ ತಾನೆ. ಮಕ್ಕಳನ್ನ ಬಿಟ್ಟು ಬಂದು ಹಬ್ಬ ಅನ್ನಲ್ಲ, ಹುಣ್ಣಿಮೆ ಅನ್ನಲ್ಲ, ಈ ರೀತಿ ಬಂದು ಅವ್ರು ಡ್ಯೂಟಿ ಮಾಡ್ತಾರಲ್ಲ, ಅವ್ರ ಕೊಡುಗೆ ಏನ್ ಕೊಟ್ರಿ ಸ್ವಾಮಿ ನೀವು? ಮಾನ್ಯ ಮುಖ್ಯಮಂತ್ರಿಗಳು ಏನ್ ಕೊಟ್ರಿ ನಮ್ಗೆ? ಬಿಜೆಪಿ ಸರ್ಕಾರ ಇದ್ದಾಗ ಏನ್ ರೇಟ್ ಇತ್ತು ಸ್ವಾಮಿ, ಇವಾಗ ಏನ್ ರೇಟ್ ಆಗಿದೆ? ನಾನೀಗ ಅಕ್ಟೋಬರಲ್ಲಿ ರಿಟೈರ್ಡ್ ಆದೆ. ಈಗ ಅವರು ನಮಗೆ ಹಿಂಬಾಕಿ ಅಂತೇಳಿ ಹೋದ ವರ್ಷ ಅಂದರೆ ನಮಗೆ ಒಂದು ಒಂದು ಎರಡು ಸಾವಿರ ಇಪ್ಪತ್ತು ವೇತನ ಪರಿಷ್ಕರಣೆ ಮಾಡಿದಿದ್ರೆ ನಮಗೆ ಆವಾಗಲೇ ಕೊಡ್ತಾ ಇದ್ರಲ್ಲ.
ಹೋದ ವರ್ಷ.
ಪ್ರತಿ ವರ್ಷನೂ ಹಿಂದೆ ನಾಲ್ಕು ವರ್ಷಕ್ಕೊಂದ್ಸರಿ ಕೈಗಾರಿಕಾ ಒಪ್ಪಂದ ಕಾಯ್ದೆ ಅಡಿಯಲ್ಲಿ ನಾಲ್ಕು ವರ್ಷಕ್ಕೊಂದ್ಸರಿ ಅಗ್ರಿಮೆಂಟ್ ಆದಾಗ ಆ ಕ್ಷಣದಲ್ಲೇ ಆ ತಿಂಗಳಲ್ಲೇ ಯಾವತ್ತೂ ಯಾವ ವರ್ಷನೂ ಆಗಿಲ್ಲ, ಆಗಿದೆ ಆರು ತಿಂಗಳು ವರ್ಷ ಬಿಟ್ಟು ಮಾಡಿದ್ದಾರೆ. ಆದರೆ ಮಾಡಿದಾಗ ಅದೇ ಡೇಟ್ ಎಫೆಕ್ಟ್ ಕೊಟ್ಟಿದ್ದಾರೆ. ಸೊ ಈಗ ಯಾಕೆ ನೀವು ಕೊಡ್ತಾ ಇಲ್ಲ? ಈಗ ನಾವು ಇಪ್ಪತ್ತ್ಮೂರಲ್ಲಿ ಕೊಟ್ಟಿದ್ದೀವಿ, ಇಪ್ಪತ್ತ ಏಳಕ್ಕೆ ಕೊಡ್ತೀವಿ ಅನ್ನೋದು ಇದು ಎಷ್ಟು ಮಟ್ಟಿಗೆ ಸರಿ? ಮಾನ್ಯ ಮುಖ್ಯಮಂತ್ರಿಗಳು ಈ ರೀತಿ ಹೇಳಬಾರ್ದು. ಇದೇ ಈಗ ಏನು ಹೇಳಿದ್ರು, ಯಡಿಯೂರಪ್ಪ ಇದ್ದಾಗ ನಾವು ಮುಷ್ಕರ ಮಾಡಿದ್ವು, ಹೋದ ಒಂದು ಒಂದು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಮುಷ್ಕರ ಮಾಡಿದಾಗ ಆಗ ನಿಮ್ಮ ಹತ್ರ ಎಲ್ಲ ನಾವು ಬಂದಿದ್ವು. ನಾವು ಬಂದಾಗ ನೀವು ನಮ್ಮ ಪರವಾಗಿ ಏನು ಮಾತಾಡಿದ್ರಿ ಮಾಧ್ಯಮಗಳಲ್ಲಿ? ಹಾ, ಒಂದು ವೇದಿಕೆಯಲ್ಲಿ ಮಾತಾಡಿದ್ದೀರಾ. ಮಾನ್ಯ ಯಡಿಯೂರಪ್ಪ ಅವರೇ, ಸಾರಿಗೆ ನೌಕರನ ನೀವು ಎಸ್ ಪಿ ಮಾಡ್ತೀರಾ, ಡಿಸ್ಮಿಸ್ ಮಾಡ್ತೀರಾ, ಹಾ ನೀವು ಅವ್ರ ಮೇಲೆ ಎಸ್ಮಾ ಜಾರಿ ಮಾಡ್ತೀರಾ, ಹೆಂಗ್ ಮಾಡ್ತೀರಾ ಅಂತ ನೀವು ಅವ್ರನ್ನ ಪ್ರಶ್ನೆ ಮಾಡಿದ್ರಲ್ಲ, ಈಗ ಯಾಕೆ ಸರ್ ನಿಮಗೆ ನೆನಪಾಗ್ತಿಲ್ಲ?
ಓಕೆ, ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಆದ್ರೆ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಆ, ಪರಿಹಾರ ಕೊಡ್ತೀನಿ ಅನ್ನುವಂತಹ ಮಾತನ್ನು ಕೊಟ್ಟಿದ್ರು.
ಹಾ, ಕೊಡ್ತೀವಿ ಅಂತ.
ಕೊಟ್ಟ ಮಾತನ್ನು ಉಳಿಸ್ಕೊಂಡ್ರ ಸಿಎಂ ಮುಖ್ಯಮಂತ್ರಿ ಅವರು?
ಹೌದು, ಎಲ್ಲಿ ಉಳ್ಸ್ಕೊಂತ ಇದ್ದೀರಾ? ಈಗ ಬಂದ್ ಎರಡು ವರ್ಷ ಆಯ್ತಲ್ಲ, ನಮ್ಗೆ ಒಂದು ಒಂದು ಇಪ್ಪತ್ನಾಲ್ಕಕ್ಕೊಂದು ಅಗ್ರಿಮೆಂಟ್ ಆಗ್ಬೇಕು. ಈಗ ನೀವು ಬಂದ ಮೇಲೆ ಮೂವತ್ತೆಂಟು ತಿಂಗಳು ಅರಿಯಸ್ ಬರ್ಬೇಕಾಗಿತ್ತು ನಮಗೆ, ಈಗ ಅದೂ ಇಲ್ಲ, ಇದು ಇಲ್ಲ. ನಾವು ಇಪ್ಪತ್ಮೂರಕ್ಕೆ ಅವ್ರು ಮಾಡಿದಾರ್ರಿ, ಬಿಜೆಪಿ ಸರ್ಕಾರ ಬಿಟ್ಟೋಗಿರೋದ್ರಿ, ಈಗ ನಾವ್ ಹೆಂಗ್ರಿ ಕೊಡೋದು ಅಂತಂದ್ರೆ, ಈಗ ಅವ್ರು ಬಿಟ್ಟೋಗಿರೋ ಜಾಗದಲ್ಲಿ ನೀವು ಕೂತಿದ್ದೀರೋ ತಾನೆ. ನಮ್ಮ ಎ ಟಿ ಸಿ ಅನಂತ ಸುಬ್ರಾವ್ ಹೇಳ್ದಂಗೆ ವಿಧಾನಸೌಧದಲ್ಲಿ ನೀವು ಅದೇ ಜಾಗದಲ್ಲೇ ಕೂತಿದ್ದೀರಲ್ಲ, ಈಗ ನೀವು ಕೂತ್ಕೊಂಡ್ಮೇಲೆ ನೀವು ಬಗೆಹರಿಸ್ಬೇಕಲ್ಲ. ಅವ್ರು ಏನ್ ಬಿಟ್ಟೋಗಿದ್ದಾರೋ ನೀವು ಮಾಡ್ಬೇಕು, ನೀವು ಬಿಟ್ಟೋಗಿದ್ದೀನ ಅವ್ರು ಮಾಡ್ಬೇಕು. ಮಾಡಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವು? ನಾವು ರೀ ಐನೂರು ಕೋಟಿದು ನೀವು ಇವತ್ತು ಮಹಿಳಾ ಸಿಬ್ಬಂದಿಗಳಿಗೆ ಟಿಕೆಟ್ ಕೊಟ್ಟು ಒಂದು ಬಸ್ಸಲ್ಲಿ ಒಬ್ರಿಗೆ ಸನ್ಮಾನ ಮಾಡಿದ್ರಿ, ಬಹಳ ಸಂತೋಷ. ಆದ್ರೆ ನೀವು ಆ ಐನೂರು ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದು ಟಿಕೆಟ್ ಹರ್ದಿದ್ದು ಯಾರು ಸ್ವಾಮಿ? ಆ ಚಾಲಕ ಅವನು ಬೆವರು ಸುರಿಸಿ ಮಳೆಯಿಂದೆ ಗಾಳಿಯಿಂದೆ ಅವನು ಒಂದು ಗಾಡಿ ಓಡಿಸಿದ್ದಕ್ಕೆ ತಾನೇ ನಮ್ಮ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದು. ಆದ್ರೆ ಅಂಥವ್ರಿಗೆ ನೀವು ಏನ್ ಕೊಟ್ರಿ ಕೊಡುಗೆ? ನಮ್ಮ ಡ್ರೈವರ್ ಕಂಡಕ್ಟರ್ ನೀವು ಏನ್ ಕೊಟ್ಟಿದ್ದೀರಾ? ಚಾಲಕ ನಿರ್ವಾಹಕರಿಗೆ ಏನೂ ಇಲ್ಲ, ಮೆಕ್ಯಾನಿಕ್ಸ್ಗೆ ಏನೂ ಇಲ್ಲ. ಬಸ್ಗಳು ಕಡಿಮೆ ಇದ್ರು ನಮ್ಮವರು ನೀವು ಚಾ ಇದು ಏನು ಗ್ಯಾರಂಟಿಗಳು ಯೋಜನೆ ಬಿಟ್ಟ ತಕ್ಷಣ ನಮ್ಮವರೆಲ್ಲರೂ ಬಸ್ ಕಡಿಮೆ ಇತ್ತು, ಚಾಲಕರು ನಿರ್ವಾಹಕರು ಕಡಿಮೆ ಇದ್ರು, ಹಾ ಎಲ್ಲ ರಿಟೈರ್ಡ್ ಆಗಿದ್ರು ಕಮ್ಮಿ ಇದ್ದಾಗ ಡಬಲ್ ಡಬಲ್ ಡ್ಯೂಟಿ ಮಾಡಿಸಿದ್ದಾರೆ. ಮತ್ತೆ ಮಹಿಳೆಯರು ಬಸ್ಸಲ್ಲಿ ನಮ್ಮ ನಿರ್ವಾಹಕರನ್ನ ಹೊಡೆದಿದ್ದಾರೆ, ಚಾಲಕರನ್ನ ಹೊಡೆದಿದ್ದಾರೆ, ಕೇಸ್ಗಳಾಗಿದೆ, ಎಸ್ ಪಿ ಆಗಿದೆ, ಅವ್ರಿಗೆ ಡಿಸ್ಮಿಸ್ಗಳು ಕೂಡ ಮಾಡಿದ್ದಾರೆ, ಪನಿಷ್ಮೆಂಟ್ ಮಾಡಿದ್ದಾರೆ, ಇಂಕ್ರಿಮೆಂಟ್ ತೆಗ್ದಿದ್ದಾಳೆ. ಇದಕ್ಕೆಲ್ಲ ಯಾರು ಕಾರಣ? ನೀವು ಉಚಿತವಾಗಿ ಕೊಟ್ರಿ, ಸಂತೋಷ, ಕೊಡಿ, ನಾನು ಒಬ್ಬ ಮಹಿಳೆಯಾಗಿ ಹೇಳ್ತೀನಿ. ಆದ್ರೆ ಅದೇ ರೀತಿ ನಮ್ಮ ನೌಕರರು ಕಷ್ಟಪಡೋಂಥವ್ರು, ಆ ಮಳೇಲಿ ಹೋಗಿ bus ಸೋರೋ ಬಸ್ಗಳಲ್ಲಿ ಮಲಗಿದ್ದಾರೆ, bus ಕೆಳಗೆ ಮಲಗಿದ್ದಾರೆ, ಆ ಊಟ ಇಲ್ಲ, ಮತ್ತೆ ಎಲ್ಲಂದ್ರಲ್ಲಿ ನಿಲ್ಸಕ್ಕಾಗಲ್ಲ, ನಾವು ನೀರ್ ಜಾಸ್ತಿ ಕುಡಿಯಂಗಿಲ್ಲ, ಕಿಡ್ನಿ ಲಿವರ್ಗಳು ಹಾಳು ಮಾಡ್ಕೊಂತಾರೆ, ಊಟ ಇಲ್ದಿರ ಈ ರೀತಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದು ಹಬ್ಬ ಅನ್ನಲ್ಲ ಹುಣ್ಣಿಮೆ ಅನ್ನಲ್ಲ ಈ ರೀತಿ ಬಂದು ಅವ್ರು ಡ್ಯೂಟಿ ಮಾಡ್ತಾರಲ್ಲ, ಅವ್ರ ಕೊಡುಗೆ ಏನ್ ಕೊಟ್ರಿ ಸ್ವಾಮಿ ನೀವು? ಮನೆ ಮುಖ್ಯಮಂತ್ರಿಗಳು ಏನ್ ಕೊಟ್ರಿ ನಮ್ಗೆ?
ವೇತನ ಪರಿಷ್ಕರಣದಲ್ಲಿ ನಿಮಗೆ ಎಷ್ಟು ಹಣ ಇನ್ನೂ ಬಿಡುಗಡೆ ಆಗ್ಲಿಕ್ಕೆ ಬಾಕಿ ಇದೆ ಅನ್ನುವಂಥದ್ದು?
ನಮ್ಗೆ ಈಗ ಮೂವತ್ತೆಂಟು ತಿಂಗಳದು ಹಳೇದು ಅರಿಯರ್ಸ್ ಬರಬೇಕು, ಮೂರು ವರ್ಷದ್ದು. ಮತ್ತೆ ಈಗ ಹದಿನೆಂಟು ತಿಂಗಳಾಗಿದೆ ಸರ್. ಒಂದು ಒಂದು ಇಪ್ಪತ್ನಾಲ್ಕಕ್ಕೊಂದು ವೇತನ ಪರಿಷ್ಕರಣೆ ಆಗ್ಬೇಕಾಗಿತ್ತು, ಅದು ಇಲ್ಲ. ಹಿಂದೆ ಇಪ್ಪತ್ತ್ ಮೂರಲ್ಲಿ ಹದಿನೈದು ಪರ್ಸೆಂಟ್ ಅಂತ ಹೇಳಿ ಬಿಜೆಪಿ ಸರ್ಕಾರ ಅವಾಗ ಚುನಾವಣೆ ಇದ್ದಾಗ ಆ ತರಾತುರಿಲ್ ಮಾಡಿದ್ರು. ಆದ್ರೆ ನಮ್ಗೆ ಎಫೆಕ್ಟ್ ಎಲ್ಲಿಂದ ಬರಬೇಕು? ಹಿಂದೆಯಿಂದ ಬಂದಂಗೆನೆ ಒಂದು ಒಂದು ಎರಡ್ ಸಾವಿರ ಇಪ್ಪತ್ತಿಂದ ತಾನೇ ಎಫೆಕ್ಟು. ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ, ಕೊರೋನಾ ಎಲ್ಲ ಬಂದಿದೆ, ನಾವು ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತ ನಮಗೆ ಎಂ ಡಿ ಸಾಹೇಬ್ರು ಈ ರೀತಿ ಹೇಳಿ ಕಣ್ಣೊರ್ಸಂತ ತಂತ್ರ ಮಾಡಿ ನಮ್ಗೆ ಆವಾಗಷ್ಟೇ ಎಫೆಕ್ಟ್ ಕೊಟ್ಬಿಟ್ಟು ಈ ಮೂವತ್ತೆಂಟು ತಿಂಗಳದು ಇಟ್ಕೊಂಡು ಇಟ್ಕೊಂಡ್ ಬಂದ್ಬಿಟ್ಟು ಇಲ್ಲಿವರೆಗೂ ಈಗ ಕೊಡಕ್ ಬರಲ್ಲ, ಯಾವಾಗ ಕೊಡ್ಬೇಕು ಅಂತ ನೀವು ಮಾತಾಡ್ತೀರಂತ, ಇದು ಎಷ್ಟು ಮಟ್ಟಿಗೆ ಸರಿ
ಓಕೆ, ಆಗಸ್ಟ್ ಐದಕ್ಕೆ ಬಂದ್ ಮಾಡ್ಲಿಕ್ಕೆ ಕರೆ ಕೊಟ್ಟಿದ್ದೀರಾ, ಜನಸಾಮಾನ್ಯರ ಮೇಲೆ ಇದು ಪರಿಣಾಮ ಬೀಳಲ್ವಾ?
ಸರ್? ಜನಸಾಮಾನ್ಯ ಮೇಲೆ ನಾವು ಪರಿಣಾಮ ಬೀರ್ಲಿ ಅಂತ ನಾವು ಮಾಡ್ತಾ ಇಲ್ಲ. ನಮಗ್ ಸಿಗ್ಬೇಕಾಗಿರೋ ಸವಲತ್ತು ಸಿಗ್ಬೇಕಲ್ಲ. ನಮಗೂ ಗಂಡ ಮಕ್ಳಿದ್ದಾರೆ, ಅತ್ತೆ ಮಾವ ಇದ್ದಾರೆ, ಹೆಂಡ್ತಿನ ಸಾಕ್ಬೇಕು, ಮಕ್ಕಳನ್ನ ಸಾಕ್ಬೇಕು. ಈಗ ಸ್ಕೂಲು ಯಾವ್ದು ನೀವು ಬಿಜೆಪಿ ಸರ್ಕಾರ ಇದ್ದಾಗ ಏನ್ ರೇಟ್ ಇತ್ತು ಸ್ವಾಮಿ, ಇವಾಗ ಏನ್ ರೇಟ್ ಆಗಿದೆ? ನಿಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಎಲ್ಲ ಪ್ರತಿಯೊಂದು ಜಾಸ್ತಿ ಆಗಿದೆ. ಉಪ್ಪು, ಸಾಸಿವೆ, ಎಣ್ಣೆ, ಜೀರಿಗೆ ಯಾವ್ದು ಜಾಸ್ತಿ ಆಗಿಲ್ಲ ಅಂತೀರಾ? ಒಂದು ತರಕಾರಿಯಿಂದ, ಸೊಪ್ಪಿಂದ, ಕೊತ್ತಂಬರಿ, ಕರಿಬೇವಿಂದ ಪ್ರತಿಯೊಂದು ಜಾಸ್ತಿ ಮಾಡಿದ್ದೀರಾ. ಜಾಸ್ತಿ ಮಾಡಿದ್ರೆ ನಾವು ಆದ್ರೆ ನಮ್ಗೆ ಸಂಬಳನೂ ಜಾಸ್ತಿ ಆಗ್ಬೇಕಲ್ಲ. ಅದೇ ಸಂಬಳದಲ್ಲಿ ನಾವ್ ಹೆಂಗ್ ಜೀವನ ಮಾಡ್ಬೇಕು? ಮೂರ್ ಹೊತ್ತಲ್ಲಿ ನಾವ್ ಎರಡು ಹೊತ್ತು ತಿನ್ಕೊಂಡು ಒಂದ್ ಹೊತ್ತು ಮಕ್ಕಳನ್ನ ಉಪವಾಸ ಹಾಕ್ಬೇಕಾ? ಆದ್ರೆ ನಮಗೆ ನೀವು ಜಾಸ್ತಿ ಮಾಡ್ಬೇಕಲ್ಲ ಸ್ವಾಮಿ. ನೀವು ಎಮ್ ಎಲ್ ಎ ಎಂ ಪಿಗಳು ಜಾಸ್ತಿ ಮಾಡ್ಕೊಂತೀರಾ ಸ್ವಾಮಿ. ಬಂದ ತಕ್ಷಣ ಒಂದ್ ಲಕ್ಷ ಇರೋದು ಎರಡ್ ಲಕ್ಷ, ಎರಡ್ ಲಕ್ಷ ಇರೋದು ನಾಲ್ಕು ಲಕ್ಷ ಮಾಡ್ಕೊಂಡ್ರಿ. ಅವಾಗ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಏನಾದ್ರು ಹೇಳಿದ್ರಾ? ಇಲ್ವಲ್ಲ. ಸಾಲ ಮಾಡ್ತೀರಾ, ಸೋಲ ಮಾಡ್ತೀರಾ, ನೀವು ಮಾಡ್ಕೊಂಡ್ರಿ. ನಾವೇನ್ ಲಕ್ಷಾಂತರ ರೂಪಾಯಿ ಕೇಳ್ತಿದ್ವ ಸ್ವಾಮಿ? ನಮಗೆ ನೀವೇನ್ ಅಗ್ರಿಮೆಂಟ್ ಮಾಡಿದ್ದೀರಾ ಅದು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಿಡುಗಡೆ ಮಾಡಿ, ಮತ್ತೆ ಈಗ ಒಂದು ಒಂದು ಇಪ್ಪತ್ನಾಲ್ಕದು ನಮ್ಗೆ ಅಗ್ರಿಮೆಂಟ್ ಮಾಡ್ಕೊಡಿ. ಇದನ್ನ ನಾವು ಕೇಳ್ತಾ ಇದೀವಿ. ನಮ್ಮ ಮಕ್ಳು ಓದ್ಬೇಕಲ್ವಾ? ಕಾರ್ಮೆಂಟ್ ನಿಮ್ ಮಕ್ಳು ಕಾರ್ಮೆಂಟ್ ಆದ್ರೆ ನಮ್ಮ ಮಕ್ಳು ಗೌರ್ಮೆಂಟ್ ಸ್ಕೂಲ್ ಆದ್ರೂ ಓದ್ಬೇಕಲ್ಲ ಸ್ವಾಮಿ. ಅವ್ರಿಗೂ ಮೂರೊತ್ತು ಊಟ ಕೊಡ್ಬೇಕಲ್ಲ ನಾವು, ಅವ್ರಿಗೂ ಬಟ್ಟೆ ಕೊಡ್ಸ್ಬೇಕಲ್ಲ, ಬುಕ್ಸ್ ಕೊಡ್ಸ್ಬೇಕಲ್ಲ, ಎಲ್ಲ ಫ್ರೀ ಯಾರು ಕೊಡ್ತಾರೆ? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ನಮಗೆ ಈ ಏನ್ ನಾವು ಮುಷ್ಕರ ಕರೆ ಕೊಟ್ಟಿದೀವೋ ನಾಲ್ಕನೇ ತಾರೀಕು ಒಳಗೆ ನೀವು ಕರೆದು ನಮ್ಮನ್ನ ಇಚ್ಛಾತಪಡಿಸಿ ನಮ್ಮ ನೌಕರಿಗೆ ನೀವು ಆದಷ್ಟು ಬೇಗ ನಮಗೆ ವೇತನ ಪರಿಷ್ಕರಣೆ ಮಾಡಿ, ಮತ್ತೆ ಇದೊಂದು ಹದಿನೆಂಟು ತಿಂಗಳು ಮತ್ತೆ ಅದೊಂದು ಮೂವತ್ತೆಂಟು ತಿಂಗಳು ಹರಿಯರ್ಸ್ನ ಬಿಡುಗಡೆ ಮಾಡ್ಕೊಡಿ ಸ್ವಾಮಿ ಹಂಗಂತ ಕೇಳ್ಕೊಂತ ಇದ್ದೀನಿ. ನಮ್ಮ ನೌಕರು ಬಹಳ ಕಷ್ಟ ಪಡ್ತಾರೆ. ಈಗ bus ಓಡ್ಸೋದು ಯಾರ್ರಿ? ನೀವು ಬಸ್ಸಲ್ಲಿ ಬಂದು ಟಿಕೆಟ್ ಹರಿದ್ರಿ ಸ್ವಾಮಿ, ಒಂದ್ ಟಿಕೆಟ್ ಹರಿದ್ರಲ್ಲ, ಬಹಳ ಸಂತೋಷ. ಆದ್ರೆ ದಿನನಿತ್ಯ ಅವ್ರು ಇವತ್ತು ಹೋಗಿ ನಾಳೆ ಬರ್ತಾರೆ, ಮೂರ್ ದಿನ ಬಿಟ್ಟು ಬರ್ತಾರೆ. ಹಾ, ಬಸ್ ಓಡಿಸ್ತಾರಲ್ಲ, ಅವ್ರಿಗೆಲ್ಲನೂ ಕಷ್ಟ ಇಲ್ವಾ? ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ.
ಇದಿಷ್ಟು ಸಾರಿಗೆ ನೌಕರರು, ಮಹಿಳಾ ಸಿಬ್ಬಂದಿ, ರಿಟೈರ್ಡ್ ಮಹಿಳಾ ಸಿಬ್ಬಂದಿ ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.